ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು after long time vlog start ಮಾಡ್ತಾ ಇರೋದು. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ಮಗುಗೆ ಸರ್ಲಾಕ್ ಮಾಡಬೇಕಿತ್ತು. ಸೊ ಸರಿ ಮಾಡೋದಕ್ಕೆ ಅಕ್ಕ ನನಗೆ ಹೆಲ್ಪ್ ಮಾಡ್ಕೊಡ್ತಿದ್ದಾರೆ. ಸೊ ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ನಾನು ಇವಾಗ ತೋರಿಸ್ತೀನಿ ನಮ್ಮ ಅಕ್ಕ ಏನು ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು. ಆಲ್ರೆಡಿ ಎಲ್ಲ ತಗೊಬಂದಿದ್ದೀವಿ ನೋಡಿ, ತೋರಿಸ್ತೀನಿ ಬ್ಯಾಕ್ ಕ್ಯಾಮ್ರಾದಲ್ಲಿ. ನೋಡಿ, ಎಲ್ಲ ರೆಡಿ ಮಾಡಿದ್ದೀವಿ ನಾವು. ತೋರಿಸ್ತೀವಿ ಒಂದೊಂದೇ ಯಾವ್ದ್ಯಾವ್ದು ಅಂತ. ಎಷ್ಟು ಐಟಮ್ಸ್ ಇದೆಯಕ್ಕ ಟೋಟಲು?
27.
27. ಇವಾಗ ಮೊದಲು ಏನು ಮಾಡ್ಕೋಬೇಕು? ಇದನ್ನ ಫಿಲ್ಟರ್ ಮಾಡ್ಕೋಬೇಕಾ?
ರಾಗಿನ ಸ್ವಲ್ಪ ಫಿಲ್ಟ್ರ್ ಮಾಡ್ಕೋಬೇಕು. ಆ್ಯಕ್ಚುಲಿ ಚೆನ್ನಾಗಿದೆ ಇದು. ಒಂದ್ಸಲ ಫಿಲ್ಟ್ರ್ ಮಾಡಿಕೊಂಡು ಆಮೇಲೆ ಲೋ ಫ್ಲೇಮಲ್ಲಿ ಸ್ವಲ್ಪ ಹುರ್ಕೋಬೇಕು.
ಏನೇನು ಐಟಮ್ಸ್ ಐತಕ್ಕ?
27 ಐಟಮ್ಸ್ ಇದೆ. ಏನೇನಿದೆ, ಎಷ್ಟೆಷ್ಟಿದೆ ಅಂತ ಲಾಸ್ಟಲ್ಲಿ ಹೇಳ್ತೀನಿ, ನೋಡ್ಕೊಳ್ಳಿ. ಇವಾಗ ಒಂದೊಂದೇ ಸ್ಟಾರ್ಟ್ ಮಾಡ್ತೀನಿ, ಏನೇನು ಹಾಕಬೇಕು, ಎಷ್ಟೆಷ್ಟು ಅಂತ ಹೇಳ್ಬಿಟ್ಟು. ಲೋ ಫ್ಲೇಮ್ ಇಟ್ಕೊಂಡು ಎಲ್ಲ ಇದನ್ನು ಹುರ್ಕೋಬೇಕು. ಫಸ್ಟು ರಾಗಿ.
ಮೊದಲು ರಾಗಿ ಹಾಕ್ಕೊಬೇಕು. ಲೋ ಫ್ಲೇಮ್ ಇಟ್ಕೊಂಡು ರಾಗಿ ಹಾಕೊಂಡು ಫ್ರೈ ಮಾಡಬೇಕು ಸ್ವಲ್ಪ. ಇವಾಗ ಇದಾಗಿದೆ ಆಲ್ಮೋಸ್ಟು. ಇದನ್ನ ಇವಾಗ ತಣ್ಣಗಾಗೋದಕ್ಕೆ ಇಡಬೇಕು ಸೈಡಲ್ಲಿ. ಅಷ್ಟರಲ್ಲಿ ಬೇರೆದು ಏನಿದೆಯೋ ಅದನ್ನ ಹುರ್ಕೊಳ್ಳೋಣ ಇವಾಗ. ನೆಕ್ಸ್ಟ್ ಯಾವ್ದಕ್ಕ?
ಕಡಲೆ ಬೀಜ.
ಕಡಲೆ ಬೀಜ ಹುರ್ಕೊತಾ ಇದೀವಿ. ಇದು ಇವಾಗ ಆಗಿದೆ. ಇವಾಗ ಇದನ್ನು ಸ್ವಲ್ಪ ಕೂಲ್ ಆಗೋದಕ್ಕೆ ಬಿಡೋಣ, ಆಮೇಲೆ ಸಿಪ್ಪೆ ತೆಗಿಬೇಕು ಅದನ್ನು. ನೋಡಿ, ಇವಾಗ ಹಾಕ್ಕೊಂತಿದ್ದಾರೆ ಸಪ್ರೇಟು. ನೆಕ್ಸ್ಟ್ ಇವಾಗ ಕಡಲೆ ಹಾಕ್ಕೊಳ್ತಿದ್ದಾರೆ, ಹುರ್ಗಡ್ಲೆ ಹಾಕ್ಕೊಂತಿದ್ದಾರೆ. ನೋಡಿ, ಇವಾಗ ಕಡಲೆನೂ ಆಗಿದೆ, ಹುರ್ಗಡ್ಲೆ. ಇದನ್ನು ಎತ್ತಿಡ್ತಾ ಇದೀವಿ ಇವಾಗ. ಇವಾಗ ನೋಡಿ, ಗೋಧಿ ಹಾಕ್ಕೊಂಡು ಇದು ಮಾಡ್ತಿದೀವಿ. ಇದು ಎಷ್ಟೊತ್ತು ಮಾಡ್ಬೇಕಕ್ಕ?
ಎಲ್ಲ ಅಷ್ಟೇ, ಸ್ವಲ್ಪ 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 ಬ್ರೌನ್ ಕಲರ್ ಬರೋವರೆಗೂ ಹುರ್ಕೋಬೇಕು ಇದನ್ನ.
ಎಷ್ಟೆಷ್ಟು ಗ್ರಾಮ್ ಇದೆ ಅಕ್ಕ ಇದೆಲ್ಲ?
ಎಲ್ಲ 50 ಇದೆ. ನೋಡ್ಕೊಂಡು ಇವಾಗ ಸ್ಟಾರ್ಟಿಂಗಲ್ಲಿ ಮಗು ಹೇಗೆ ತಿನ್ನುತ್ತೆ ನೋಡ್ಕೊಂಡು ಅದ್ರ ಮೇಲೆ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಳ್ಳಿ. ನಾವು ಇವಾಗ ಇದೆಲ್ಲ 50-50 ಗ್ರಾಮ್ಸಿಗೆ ಮಾಡಿದೀವಿ. ಮಾಡಿ ಫಸ್ಟು ನೋಡ್ತೀವಿ. ಆದ್ರೂ ಮತ್ತೆ ಏನಾದರೂ ಚೆನ್ನಾಗಿ ಏನಾದ್ರು ತಿಂದು ಎಲ್ಲ ಚೆನ್ನಾಗಿದ್ರೆ ನೆಕ್ಸ್ಟ್ ಬೇರೆ ಇನ್ನೂ ಜಾಸ್ತಿ ಕ್ವಾಂಟಿಟಿಗೆ ಮಾಡ್ಕೊತೀವಿ.
ಹಾಂ, ಇವಾಗೆಲ್ಲ 50ಇಂದಾನೇ ಸ್ಟಾರ್ಟ್ ಮಾಡ್ಕೊಳ್ಳಿ, 50 ಗ್ರಾಮ್ಸಿಂದಾನೇ ಹಾಕ್ಕೊಳ್ಳಿ. ಆಮೇಲೆ ನೋಡಿ, ಬೇಬಿ ಏನಾದರೂ ತಿನ್ನೋ ಥರ ಇದ್ದರೆ ಅವಾಗ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ಕೊಳ್ಳಿ. ನೋಡಿ, ಇದು ಆಗಿದೆ ಇವಾಗ ಫೈನಲ್ ಆಗಿ.
ಅದೇನಕ್ಕ?
ಇದು ಬಾರ್ಲಿ ರೈಸ್ ಅಂತ ಎಲ್ಲರಿಗೂ ಗೊತ್ತಿರಬೇಕು. ಇದು ದೇಹಕ್ಕೆ ತುಂಬ ಒಳ್ಳೆಯದು, ತುಂಬ ತಂಪು. ಯಾರಾನ ಸಣ್ಣ ಆಗಬೇಕು ಅಂತ ಇದ್ರೆ ನೈಟ್ ನೆನೆಸಿಕ್ಕಿ ಎರಡೆರಡು ಸ್ಪೂನು, 3 ಸ್ಪೂನು ಬೆಳಗ್ಗೆ ಅದನ್ನು ಅನ್ನ ಥರ ಬೇಯಿಸ್ಬಿಟ್ಟು ಅದ್ರ ಗಂಜಿನ ಫಿಲ್ಟ್ರ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ನಿಂಬೆಹಣ್ಣು ರಸ ಹಾಕ್ಕೊಂಡು ಕುಡಿದ್ರೆ ಸಣ್ಣ ಆಗ್ತಾರೆ. ಮತ್ತು ಬಾಡಿಗೂ ಕೂಡ ತುಂಬಾ ಅಂದರೆ ತಂಪು.
ಇದನ್ನು ಸ್ವಲ್ಪ ಹೊತ್ತು ಹುರ್ಕೊಬೇಕು. ಒಂದು 5-5 ಮಿನಿಟ್ಸ್ ಅಷ್ಟೇ. ಎಲ್ಲಾನು ಒಂದು 5 ಮಿನಿಟ್ಸ್ ಆಗೋ ಹಂಗೆ ಹುರ್ಕೊಳ್ಳಿ. ಒಂದು ಕಲರ್ ಗೊತ್ತಾಗುತ್ತಲ್ವಾ ನಿಮಗೆ, ಗೋಲ್ಡ್ ಕಲರ್ ಹಾಕಿದ್ದಂಗೆ.
ಬ್ರೌನಿಶ್ ಆಗೋವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕು.
ನೋಡಿ, ಇದು ಆಗಿದೆ ಇವಾಗ. ಕಾಣಿಸ್ತಾ ಇದೆಯಲ್ಲ, ಬ್ರೌನ್ ಕಲರ್ ಬಂದಿದೆ ಇವಾಗ. ಇದು ಆಗಿದೆ. ಇದನ್ನು ಸ್ವಲ್ಪ ತಣ್ಣಗಾಗೋದಕ್ಕೆ ಎತ್ತಿಡಿ. ನೆಕ್ಸ್ಟ್ ಇವಾಗ ಅಲಸಂದಿ ಕಾಳನ್ನ ಹಾಕ್ತಾ ಇರೋದು. ಇದು ಅಷ್ಟೇ, ಬ್ರೌನ್ ಆಗೋವರೆಗೂ ಹುರ್ಕೊಳ್ಳಿ. ಇವಾಗ ಇದು ಆಗಿದೆ ನೋಡಿ, ತಣ್ಣಗಾಗಕ್ಕೆ ಇಡೋಣ ಇದನ್ನು. ನೆಕ್ಸ್ಟ್ ಇವಾಗ ಕಡಲೆ ಹಾಕೊಳ್ತಾ ಇದೀವಿ.
ಕಡಲೆಕಾಳು.
ಕಡಲೆ ಕಾಳು ಇದು. ನೋಡಿ, ಇವಾಗ ಇದು ಆಗಿದೆ. ಇದು ಏನಕ್ಕ ಇದು? ಜೋಳ.
ಜೋಳ.
ಜೋಳ ಇದು ನೋಡಿ, ಚಿಕ್ಕ ಜೋಳ ಅಂತ ಇದು. ಇವಾಗ ಇದಾಗಿದೆ, ಜೋಳ ಇದಾಗಿದೆ. ಇವಾಗ ಇದನ್ನ ಅಷ್ಟೇ ತಣ್ಣಗಾಕಿಡೋಣ. ನೆಕ್ಸ್ಟ್ ಇವಾಗ ಹೆಸರು ಬೇಳೆ ಹಾಕ್ತಿದ್ದಾರೆ.
ಹೆಸರುಬೇಳೆ.
ಅದನ್ನು ಅಷ್ಟೇ ಸೇಮ್ ಕ್ವಾಂಟಿಟಿಯಲ್ಲಿ ಮಾಡ್ಕೊಳ್ಳಿ. ನೋಡಿ, ಇದು ಆಗಿದೆ, ಇದು ಮುಗ್ದಿದೆ. ಇವಾಗ ಇದು ಅಷ್ಟೇ ತಂಪಾಗೋದಕ್ಕೆ ಇಡೋಣ.
ಹುರುಳಿಕಾಳು ಇದನ್ನು ಕೂಡ ಅಷ್ಟೇ, ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋಬೇಕು.
ಇವಾಗ ನೋಡಿ, ಇದು ಆಗಿದೆ ಆಲ್ರೆಡಿ.
ಕಡಲೆಬೇಳೆ.
ಇವಾಗ ನೋಡಿ, ಕಡಲೆಬೇಳೆ ಹಾಕ್ತಾ ಇದೀವಿ. ಫ್ರೈ ಮಾಡ್ತೀವಿ ಕಡಲೆಬೇಳೆನು ಸೇಮ್ ಕ್ವಾಂಟಿಟಿ. ಇವಾಗ ಇದು ಆಗಿದೆ. ಇದು ನೋಡಿ, ರೆಡ್ ರೈಸ್ ಇದು. ಇದನ್ನು ಅಷ್ಟೇ ಸೇಮ್ ಎಲ್ಲಾನು.
ಇದಾಗಿದೆ ಫ್ರೆಂಡ್ಸ್. ಇವಾಗ ಬೇರೆ ಹಾಕ್ಕೊಂತೀನಿ. ಇದಾಗಿದೆ. ತೊಗರಿಬೇಳೆ ಆಗಿದೆ ಫ್ರೆಂಡ್ಸ್. ಇದನ್ನು ನೋಡಿ, ಎಲ್ಲ ಒಟ್ಟಿಗೆ ಹಾಕ್ಕೊತಾ ಇದ್ದೀನಿ. ಲಾಸ್ಟಲ್ಲಿ ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನು ಪೌಡ್ರ್ ಮಾಡ್ಕೋಬೇಕು. ಹೆಸರು ಕಾಳು ಗ್ರೀನು ಮತ್ತು ಬ್ಲ್ಯಾಕ್ ಎರಡು ಒಟ್ಟಿಗೆ ಹಾಕ್ಕೊತಾ ಇದ್ದೀನಿ.
ಇವಾಗ ಇದು ಆಗಿದೆ. ಇವಾಗ ಇದನ್ನು ಎತ್ತಿಡೋಣ ಸೈಡ್ಗೆ. ಇದು ಆ್ಯಕ್ಚುಲಿ ನವಣೆ ಫ್ರೆಂಡ್ಸ್, ಇದು ನಮ್ಮ ಕಡೆ ನವಣೆ ಅಂತ ಹೇಳ್ತೀವಿ, ನಿಮ್ಮ ಕಡೆ ಏನು ಹೇಳ್ತೀರಂತ ಅದು ನನಗೆ ಗೊತ್ತಿಲ್ಲ. ಸೊ ಇದು ನವಣೆ ಅಂತ. ಇದು 50 ಗ್ರಾಮ್ಸ್ ತೊಗೊಂಡಿದ್ದೀವಿ. ಇದನ್ನು ಸಹ ಫ್ರೈ ಮಾಡ್ಕೊಬೇಕು, ಮೀಡಿಯಮ್ ಆಗಿ ಮಾಡ್ಕೊಬೇಕು ಇದೆಲ್ಲ. ನೋಡಿ, ಇವಾಗ ಇದು ಆಗಿದೆ. ಇವಾಗ ಇದನ್ನು ಸಹ ಅಲ್ಲಿ ಹಾಕೊಳ್ತಾ ಇದೀವಲ್ಲ, ಇದ್ರಲ್ಲಿ ಹಾಕೊಂಡ್ಬಿಡೋಣ. ಇದೆಲ್ಲ ತಣ್ಣಗಾಗ್ಲಿ ಅಂತ ಇಡ್ತಾ ಇರೋದಷ್ಟೇನೆ. ಒಟ್ಟಿಗೆ ಟೋಟಲ್ ಆಗಿ ಅದೆಲ್ಲ ಮಿಕ್ಸ್ ಮಾಡಬೇಕು.
ಸಬ್ಬಕ್ಕಿ ಇದು ಕೂಡ 50 ಗ್ರಾಮ್ ಏನೇನೆ ಹಾಕೊಂಡಿರೋದು. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದು ಆಗಿದೆ ಫ್ರೆಂಡ್ಸ್. ಇವಾಗ ಇದನ್ನೇ ಎತ್ತಿಡ್ತೀನಿ. ಬೀನ್ಸ್ ಕಾಳು ಇದು ಕೂಡ 50 ಗ್ರಾಮೇನೆ.
ನೋಡಿ, ಇದು ಪಟ ಪಟ ಅಂತ ಅಂತ ಇದೆ. ಹಿಂಗಾಗಾದ್ಮೇಲೆ ನೀವು ತೆಗೆದು ಬಿಡಿ.
ಇದು ರೆಡ್ ದಾಳು, ಇದು ಗೊತ್ತಿರುತ್ತೆ. ಇದು ಕೂಡ ಸೇಮೆ 50 ಗ್ರಾಮೇನೆ. ಇದು ಕಲರ್.
ಇವಾಗ ನೋಡಿ, ಇದು ಆಗಿದೆ. ಇದು ಅಷ್ಟೇ. ಇವಾಗ ಸ್ವಲ್ಪ ಕೂಲ್ ಆಗೋಕೆ ಇಡಬೇಕು.
ಏಲಕ್ಕಿ ಹಾಕ್ತಾ ಇದ್ದೀನಿ. ಇದನ್ನ ಬೇಕಾದರೆ ಸಿಪ್ಪೆನೂ ಬಿಡಿಸ್ಕೊಳ್ಳಿ, ಇಲ್ಲ ಹಾಗೇನೂ ಹಾಕಿ. ಮಿಕ್ಸಿಗೆ ಹಾಕ್ತಾ ಫುಲ್ ಎಲ್ಲ ಪುಡಿ ಆಗುತ್ತೆ. ನಾನು ಹಾಗೆ ಹಾಕ್ಕೋತಿದ್ದೀನಿ. ಬೇಕಾದರೆ ಸಿಪ್ಪೆ ತೆಗೆದು ಹಾಕ್ಕೊಳ್ಳಿ. ಇದನ್ನು ಸ್ವಲ್ಪ ರೋಸ್ಟ್ ಮಾಡಬೇಕಷ್ಟೆ.
ನೋಡಿ, ಇವಾಗ ಇದು ಆಗಿದೆ, ಸಾಕು ಇದಿಷ್ಟ ಆದರೆ. ಈಗ ಅದನ್ನು ಸಹ ತೆಗಿಯೋಣ. ಇದೇನಕ್ಕ?
ಇದು ಶುಂಠಿ ಪೌಡ್ರು. ಇದು ಪೌಡ್ರು ಸಿಗುತ್ತೆ, ಮತ್ತೆ ಇಲ್ಲ ಅಂದರೆ ಸಿಗಲಿಲ್ಲ ಅಂದರೆ ಒಣಗಿರೋ ಶುಂಠಿನೇ ತಗೊಂಡು ಸ್ವಲ್ಪ ಜಜ್ಜಿ ಪೌಡ್ರು ಮಾಡಿದ್ರೆ ಈ ಥರ ಆಗುತ್ತೆ.
ಒಣ ಶುಂಠಿ ನೋಡಿ ಇಲ್ಲಿದೆ.
ಇದು ಒಣಗಿರೋದು. ನಾವು ಇದನ್ನ ಜಜ್ಜಿ ಈ ಥರ ಪೌಡ್ರು ಮಾಡ್ಕೊಂಡಿದ್ದೀವಿ.
ಜರಡಿ ಹಿಡ್ಕೊಂಡು ಪೌಡ್ರು ಮಾಡ್ಕೊಂಡಿದೀವಿ. ನೀವು ಅಷ್ಟೇ ಜರಡಿ ಇಡ್ಬಿಟ್ಟೆ ಇದು ಮಾಡಿ.
ಇದನ್ನೇನು ಫ್ರೈ ಮಾಡೋದು ಬೇಡ, ಹಾಗೆ ಹಾಕ್ಕೊಳ್ಳೋಣ ಇದು.
ಇವಾಗ ಡ್ರೈ ಫ್ರೂಟ್ಸ್ ಹಾಕೊಳ್ತಾ ಇದೀವಿ.
ಗೋಡಂಬಿ ಇದು 50 ಗ್ರಾಮು. ಬೇಕಾದರೆ ಇನ್ನೂ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಳ್ಳಿ. ಹಿಂಗೆ ನೆಕ್ಸ್ಟ್ ಬಾದಾಮಿ, ಇದು 50 ಗ್ರಾಮ್ ಇದೆ. ಇದನ್ನು ಬೇಕಾದರೆ ನೀವು ಜಾಸ್ತಿ ಮಾಡ್ಕೊಳ್ಳಿ. ಇದು ವಾಲ್ನಟ್ಟು, ಇದು ಜಾಸ್ತಿ ಬೇಡ, ಇಷ್ಟೇ ಇರಲಿ. ಏಕೆಂದರೆ ಜಾಸ್ತಿ ಹಾಕಿದ್ರೆ ಸ್ವಲ್ಪ ಕಸರೆ ಬರುತ್ತೆ.
ಒಂದ್ 8-9 ಪೀಸ್ ಹಾಕೊಳ್ಳಿ ಸಾಕು, ಜಾಸ್ತಿ ಬೇಡ ಅದು.
ಮತ್ತು ಪಿಸ್ತಾ, ಪಿಸ್ತಾ ನೀವು ಎಷ್ಟು ಹಾಕಿದ್ರೂ ಒಳ್ಳೆಯದೇ, ಬಟ್ ಇದಕ್ಕಿನ್ನ ಸ್ವಲ್ಪ ಡಬಲ್ ಕ್ವಾಂಟಿಟಿ ಹಾಕ್ಕೊಂಡ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿರುತ್ತೆ, ಹೆಲ್ತಿಯಾಗಿರುತ್ತೆ. ಹಂಗಾಗಿ ನಾವು ಇನ್ನೂ ಇದಕ್ಕೆ ಸ್ವಲ್ಪ ಡಬಲ್ ಕ್ವಾಂಟಿಟಿ ಹಾಕ್ತಿದ್ದೀವಿ ಇವಾಗ. ಮತ್ತು ಇದು ಪಂಪ್ಕಿನ್ ಸೀಡ್, ಕುಂಬಳಕಾಯಿ ಬೀಜ, ಇದನ್ನು ಅಷ್ಟೇ 50 ಗ್ರಾಮ್ ತೊಗೊಂಡಿದ್ದೀವಿ. ಇವಾಗ ಇದನ್ನೆಲ್ಲ ಫ್ರೈ ಮಾಡಿಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊತೀವಿ. ಎಲ್ಲ ಮಿಕ್ಸಲ್ಲಿ ರೋಸ್ಟ್ ಮಾಡ್ಕೋತಾ ಇದ್ದೀವಿ. ಎಲ್ಲ ಮಿಕ್ಸ್ ಮಾಡ್ಕೊಂಡು ಒಟ್ಟಿಗೆ ಹುರ್ಕೊಳ್ಳಿ ಇದನ್ನು, ಸಪ್ರೇಟ್ ಸಪ್ರೇಟ್ ಬೇಡ.
ಸ್ವಲ್ಪ ಜಾಸ್ತಿ ಬೇಡ, ಸ್ವಲ್ಪ ಸ್ವಲ್ಪ ಟೈಮಲ್ಲಿ ಇದನ್ನು ಡ್ರೈ ರೋಸ್ಟ್ ಮಾಡಿದ್ರೆ ಸಾಕು. ನೋಡಿ ಫ್ರೆಂಡ್ಸ್, ಆಗಿದೆ. ಇವಾಗ ಇದನ್ನು ಎತ್ತಿಟ್ಕೊತಾ ಇದ್ದೀವಿ. ಎಲ್ಲ ಆಗಿದೆ, ಎಲ್ಲ ಮಿಕ್ಸ್ ಮಾಡಿದ್ದೀವಿ. ಇದು ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನು ಪೌಡ್ರ್ ಮಾಡಿಕೊಂಡು ಮತ್ತೆ ತೋರಿಸ್ತೀವಿ. ಸ್ವಲ್ಪ ತಣ್ಣಗಾಗಬೇಕು, ಬಿಸಿ ಇದೆ. ನೋಡಿ, ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಎಲ್ಲ ಮಿಕ್ಸ್ ಇದೆ, ಬಿಸಿ ಇದೆ, ತಣ್ಣಗಾಗಲಿ, ಮತ್ತೆ ತೋರಿಸ್ತೀನಿ.
ಸೊ ಇದು ಅವಾಗಲೇ ಪಿಸ್ತಾ ಸ್ವಲ್ಪ ಕಮ್ಮಿ ಆಗಿತ್ತಲ್ವ, ಅದಕ್ಕೆ ತಿರ್ಗಾ ಇವಾಗ ಇಷ್ಟು ಕ್ವಾಂಟಿಟಿ ಹಾಕಿದ್ದೀವಿ. ಇದು 50 ಗ್ರಾಮ್ ಮತ್ತೆ ಎಕ್ಸ್ಟ್ರಾ ಹಾಕಿರೋದು ನೋಡಿ. ಸೊ ಇದು ನೋಡಿ, ಎಲ್ಲ ಆಗಿದೆ ಆಲ್ರೆಡಿ, ಫುಲ್ ಎಲ್ಲ ರೆಡಿ ಆಗಿದೆ. ಇವಾಗ ಇದನ್ನು ಪೌಡ್ರು ಮಾಡ್ಕೊಬೇಕು. ಪೌಡ್ರು ಮಾಡ್ಕೊಂಡು ತೋರಿಸ್ತೀವಿ ನೋಡಿ ಯಾವ ಥರ ಕಾಣಿಸ್ತಾ ಇದೆ ಅಂತ. ಸೊ ಇದು ಆಗಿದೆ, ಪೌಡರ್ ಆಗಿದೆ. ಇದನ್ನ ಸ್ವಲ್ಪ ಬಿಸಿ ಇರುತ್ತೆ, ನಾವು ಗ್ರೈಂಡ್ ಮಾಡಿದಾಗ ಸ್ವಲ್ಪ ಬಿಸಿ ಇರುತ್ತೆ. ಅದು ತಣ್ಣಗಾದಷ್ಟು, ಅದೆಷ್ಟು ಕೂಲ್ ಆಗಿರುತ್ತೋ ಅಷ್ಟು ದಿನ ಚೆನ್ನಾಗಿ ಬಾಳಿಕೆ ಬರುತ್ತೆ ಅಂತೆ. ಅದಕ್ಕೆ ಇದನ್ನು ಸ್ವಲ್ಪ ಹೊತ್ತು ಬಿಟ್ಟಿದ್ದಾರೆ ಅಕ್ಕ. ಇದಾದ ಮೇಲೆ ಪಾಪುಗೆ ನಾರ್ಮಲಾಗಿ ಯಾವ ಥರ ಸರಿ ಮಾಡೋದು ಅಂತ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ನಿಮ್ಗೇನಾದರೂ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ,
ಲೈಕ್ ಮಾಡಿ, ಕಮೆಂಟ್ ಮಾಡಿ. ಡೌಟ್ ಇದ್ದರೆ ಕಮೆಂಟ್ ಮಾಡಿ, ತಪ್ಪಿದ್ರೆ ಅದಕ್ಕೂ ಕಮೆಂಟ್ ಮಾಡಿ ಹೇಳಿ. ಏನಾದರೂ ಮಿಸ್ ಆಗಿದ್ರೆ ನೆಕ್ಸ್ಟ್ ಟೈಮ್ ಆ್ಯಡ್ ಮಾಡ್ಕೊತೀವಿ, ಅದನ್ನು ಹೇಳಿ ಮಿಸ್ ಇದ್ದರೆ.
ಹೌದು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Bye friends.